ಬಸವನಾಡಿನ ಸಂಪ್ರದಾಯದ ಪ್ರಕಾರ ಎಲ್ಲ ಕೇಳುಗರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ನಾವು ವಿಶ್ವಗುರು ಬಸವಣ್ಣನವರ ಒಂದು ತುಂಬಾ ಚಿಕ್ಕದಾದರೂ ಅತ್ಯಂತ ಶಕ್ತಿಯುತ ವಚನದ ಬಗ್ಗೆ ಆಳವಾಗಿ ಚರ್ಚೆ ಮಾಡೋಣ ಅಂತ.
ಇವನಾರವ.
ಹೌದು, ಇವನಾರವ. ನಮ್ಮ ಹತ್ರ ಇವನಮ್ಮವ ಸಮತಿಯ ದಿವ್ಯವಾಣಿಯನ್ನು ಒಂದು ವಿಶ್ಲೇಷಣಾತ್ಮಕ ವರದಿ ಇದೆ. ಅದರ ಆಧಾರದ ಮೇಲೆ ಈ ವಚನ ಕೇವಲ ಒಂದು ಕವಿತೆ ಅಲ್ಲ, ಅದು ಹೇಗೆ ಒಂದು ಸಾಮಾಜಿಕ ಕ್ರಾಂತಿಯ ಬೀಜಮಂತ್ರ ಆಯಿತು ಅಂತ ನೋಡೋಣ.
ಖಂಡಿತ. ಇದು ಅಂದ್ರೆ 12ನೇ ಶತಮಾನದ ಕರ್ನಾಟಕದಲ್ಲಿ ನಡೆದ ಆ ಕಲ್ಯಾಣ ಚಳುವಳಿಯ ಒಂದು ಪ್ರಣಾಳಿಕೆ ಅಂತಾನೂ ಹೇಳಬಹುದು.
ಹಾಗಾದ್ರೆ ಮೊದಲು ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳಿಬಿಡೋಣವೇ?
ಖಂಡಿತ.
ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಮೊದಲನೇ ಸಾಲೆ ಆಕ್ಚುಲಿ ಬಹಳ ತೀಕ್ಷ್ಣವಾಗಿದೆ. ಇವನಾರವ ಅಂತ ಮೂರು ಸಾರಿ ಯಾಕೆ ಕೇಳಬೇಕು?
ಹೌದು, ಅದೊಂದು ಗಮನಿಸಬೇಕಾದ ಅಂಶ.
ಅಂದ್ರೆ ಇವನು ಯಾರು ಎಂದು ಕೇಳಬೇಡಿ ಅಂತ ಒಂದೇ ಸಾರಿ ಹೇಳ್ಬೋದಿತ್ತಲ್ವಾ? ಈ ಪುನರಾವರ್ತನೆಯಲ್ಲಿ ಏನಾದರೂ ವಿಶೇಷ ಅರ್ಥ ಇದೆಯಾ?
ಬಹಳ ಒಳ್ಳೆಯ ಪ್ರಶ್ನೆ. ಆ ಮೂರು ಪುನರಾವರ್ತನೆಗಳು ಏನಂತಾರೆ, ಅಂದಿನ ಸಮಾಜವನ್ನು ಕಟ್ಟಿಹಾಕಿದ್ದ ಮೂರು ಗೋಡೆಗಳನ್ನ ಒಡೆಯೋ ಸಂಕೇತ.
ಓ, ಹಾಗೆ.
ಹೌದು. ಮೊದಲನೆಯದು ಜಾತಿ, ಎರಡನೆಯದು ಕುಲ ಅಂದ್ರೆ ವೃತ್ತಿ, ಮತ್ತು ಮೂರನೆಯದು ಸಾಮಾಜಿಕ ಅಂತಸ್ತು.
ಸರಿ ಸರಿ.
ಆಗಿನ ಕಾಲದಲ್ಲಿ ಒಬ್ಬ ವ್ಯಕ್ತಿಯನ್ನ ನೋಡಿದ ತಕ್ಷಣ ಇವನು ಯಾವ ಜಾತಿಯವ, ಯಾವ ಕಾಯಕ ಮಾಡ್ತಾನೆ, ಶ್ರೀಮಂತನ ಬಡವನ ಅಂತ ಅಳೆಯೋ ಮನಸ್ಥಿತಿ ಇತ್ತು. ಬಸವಣ್ಣನವರು ಆ ಮನಸ್ಥಿತಿಯನ್ನೇ ಬೇರು ಸಮೇತ ಕಿತ್ತೆಸೇರಿ ಅಂತ ಹೇಳ್ತಿದ್ದಾರೆ. ಆ ಎಂದೆನಸದಿರಯ್ಯ ಅನ್ನೋ ವಿನಮ್ರ ಮನವಿಯಲ್ಲೇ ಅಂದಿನ ಪುರೋಹಿತಶಾಹಿ ವ್ಯವಸ್ಥೆಯ ಅಹಂಕಾರವನ್ನ ತಿರಸ್ಕರಿಸೋ ಕ್ರಾಂತಿಕಾರಿ ಕರೆ ಇದೆ.
ಹೌದು, ಆ ನಿರಾಕರಣೆಯ ನಂತರ ಒಂದು ಸಕಾರಾತ್ಮಕ ಪರ್ಯಾಯವನ್ನು ಮುಂದಿಡ್ತಾರೆ.
ಖಂಡಿತ.
ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಇದು ಕೇವಲ ಸಹಿಷ್ಣುತೆಯಲ್ಲ, ಅದಕ್ಕಿಂತ ಏನೋ ದೊಡ್ಡದು ಅಲ್ವಾ?
ಖಂಡಿತವಾಗಿಯೂ. ಇವ ನಮ್ಮವ ಅನ್ನೋದೇ ಲಿಂಗಾಯತ ಧರ್ಮದ ಮತ್ತು ಕಲ್ಯಾಣ ಚಳುವಳಿಯ ಮೂಲ ತತ್ವ. ಬಸವಣ್ಣನವರು ಇಲ್ಲಿ ಒಂದು ಹೊಸ ಸಮುದಾಯವನ್ನೇ ಕಟ್ಟುತ್ತಿದ್ದಾರೆ.
ಹೊಸ ಸಮುದಾಯ ಅಂದ್ರೆ?
ಅಂದ್ರೆ ಅದು ಹುಟ್ಟಿನಿಂದ ಬರೋ ಸಮುದಾಯ ಅಲ್ಲ, ಬದಲಾಗಿ ಮೌಲ್ಯಗಳಿಂದ, ಸಮಾನತೆಯ ಒಪ್ಪಿಗೆಯಿಂದ ಬರೋ ಸಮುದಾಯ. ರಾಜನ ಪ್ರಜೆ ಅನ್ನೋದಕ್ಕಿಂತ, ಗುರುವಿನ ಶಿಷ್ಯ ಅನ್ನೋದಕ್ಕಿಂತ ಮಿಗಿಲಾದ ಶರಣ ಸಮುದಾಯದ ಸದಸ್ಯತ್ವ ಅದು.
ಇದು ಅಂದಿನ ರಾಜಕೀಯ ಮತ್ತು ಧಾರ್ಮಿಕ ಅಧಿಕಾರ ಕೇಂದ್ರಗಳಿಗೆ ಒಂದು ನೇರ ಸವಾಲಾಗಿತ್ತು ಅಂತಾಯಿತು.
ನಿಖರವಾಗಿ.
ಇಂತಹ ಆಳವಾದ ವಿಚಾರಗಳನ್ನ ನಿಮ್ಮ ಮುಂದಿಡುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಧನ್ಯವಾದಗಳು.
ಸರಿ, ನಾವು ಚರ್ಚಿಸ್ತಿದ್ದ ವಿಷಯಕ್ಕೆ ಬರೋಣ.
ಈ ವಚನದ ನಿಜವಾದ ಸತ್ವ ಅದರ ಶಿಖರ ಇರೋದೇ ಕೊನೆಯ ಸಾಲಿನಲ್ಲೇ ಅನ್ಸುತ್ತ.
ಹೌದು. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸೆಯ್ಯಾ.
ವರದಿಯನ್ನ ಓದುವಾಗ ನನ್ನ ಗಮನ ಸೆಳೆದಿದ್ದು ಆ ಮಗ ಅನ್ನೋ ಪದ. ಬಸವಣ್ಣನವರು ಭಕ್ತ ಅಂತ ಹೇಳ್ಬೋದಿತ್ತು, ಅಥವಾ ಸೇವಕ ಅಂತನೂ ಹೇಳ್ಬೋದಿತ್ತು.
ಸರಿ.
ಆದರೆ ಮಗ ಅಂತಲೇ ಯಾಕೆ ಬಳಸ್ರು? ಏನಾದರೂ ವಿಶೇಷತೆ ಇದೆಯಾ ಅದರಲ್ಲಿ?
ಅತ್ಯದ್ಭುತವಾದ ನಿರೀಕ್ಷಣೆ ಅದು. ನೋಡಿ, ಭಕ್ತ ಅಥವಾ ಸೇವಕ ಅಂದಾಗ ದೇವರ ಮತ್ತು ಮನುಷ್ಯನ ನಡುವೆ ಒಂದು ಅಂತರ ಇದ್ದೇ ಇರುತ್ತೆ.
ಹೌದು, ಒಂದು ಅಧೀನತೆ.
ಕರೆಕ್ಟ್. ಆದ್ರೆ ಮಗ ಅನ್ನೋ ಪದ ಆಪ್ತತೆ, ಸಮಾನತೆ ಮತ್ತು ಮುಖ್ಯವಾಗಿ ಹಕ್ಕನ್ನು ಸೂಚಿಸುತ್ತೆ.
ಹಕ್ಕು.
ಹೌದು. ದೈವಿಕತೆ ಅನ್ನೋದು ಯಾರೋ ಕೊಡುವ ಭಿಕ್ಷೆಯಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಜನ್ಮಸಿದ್ಧ ಹಕ್ಕು ಅನ್ನೋದು ಇದರ ಗೂಢಾರ್ಥ. ಪ್ರತಿಯೊಬ್ಬ ವ್ಯಕ್ತಿಯೂ ಆ ದೈವಿಕ ಕುಟುಂಬದ ಸದಸ್ಯ, ಅಲ್ಲೂ ಯಾವುದೇ ತಾರತಮ್ಯ ಇಲ್ಲ. ಇದು ಏನಂತಾರೆ, ಆಧ್ಯಾತ್ಮಿಕ ಪ್ರಜಾಪ್ರಭುತ್ವದ ಅಡಿಪಾಯ.
ಕೇಳೋಕೆ ಬಹಳ ಆದರ್ಶಪ್ರಾಯವಾಗಿದೆ. ಆದರೆ 12ನೇ ಶತಮಾನದ ಆ ಕಠಿಣ ಸಾಮಾಜಿಕ ವಾಸ್ತವದಲ್ಲಿ ಎಲ್ಲರನ್ನೂ ನಮ್ಮವ ಅಂತ ಒಪ್ಕೊಳ್ಳೋದು ಸುಲಭವಾಗಿತ್ತಾ?
ಇಲ್ಲ, ಖಂಡಿತವಾಗಿಯೂ ಸುಲಭವಾಗಿರ್ಲಿಲ್ಲ. ಇದಕ್ಕೆ ತೀವ್ರವಾದ ವಿರೋಧ ವ್ಯಕ್ತವಾಯಿತು.
ಹೌದಾ?
ಶರಣರು ಸಹಪಂಕ್ತಿ ಭೋಜನ, ಅಂತರ ಕಾಯಕ ವಿವಾಹಗಳನ್ನ ಆಚರಣೆಗೆ ತಂದಾಗ ಅಂದಿನ ಇಡೀ ವ್ಯವಸ್ಥೆಯೇ ಕಂಪಿಸೋಯ್ತು. ಬಸವಣ್ಣನವರ ಈ ವಚನ ಕೇವಲ ಮಾತಾಗಿ ಉಳಿಲಿಲ್ಲ, ಅದು ಕೃತಿಯಾಗಿ ಬದಲಾದಾಗ ದೊಡ್ಡ ಸಂಘರ್ಷವೇ ನಡೆತು.
ಆದರೆ ಆ ಸಂಘರ್ಷವೇ ಒಂದು ಹೊಸ ಸಮಾಜ ನಿರ್ಮಾಣಕ್ಕೆ
ಬುನಾದಿ ಹಾಕಿತು. ಹೌದು.
ಹಾಗಾದ್ರೆ ಈ ವಚನದ ಒಟ್ಟು ಸಾರಾಂಶವನ್ನ ನಾವು ಹೀಗೆ ಹೇಳ್ಬೋದಾ? ಮೊದಲು ಬೇರೆಯವರನ್ನ ಅಳೆಯೋ ಹಳೆಯ ಅಳತೆಗೋಲುಗಳನ್ನ ಮುರಿದಾಕೋದು.
ಸರಿ.
ಎರಡನೇದಾಗಿ ಅವರನ್ನ ನಮ್ಮವರು ಅಂತ ಹೃದಯಪೂರ್ವಕವಾಗಿ ಸ್ವೀಕರಿಸಿ ಒಂದು ಹೊಸ ಸಮುದಾಯವನ್ನ ಕಟ್ಟೋದು. ಮತ್ತು ಕೊನೆಗೆ
ಕೊನೆಯದಾಗಿ ಈ ಸಮಾನತೆಯ ಮೂಲಕವೇ ಪ್ರತಿಯೊಬ್ಬರೂ ಆ ದೈವಿಕತೆಯ ಭಾಗವಾಗೋದು.
ಅದ್ಭುತ.
ನಿಖರವಾಗಿ ಹೇಳಿದ್ರಿ. ಈ ವಚನ ಒಂದು ಕಾಲಕ್ಕೆ ಸೀಮಿತವಾದುದಲ್ಲ, ಇದು ಇವತ್ತಿಗೂ ಈಗಲೂ ಪ್ರಸ್ತುತ. ಎಲ್ಲರನ್ನೂ ನಮ್ಮವರೆಂದು ಭಾವಿಸುವುದರ ಮೂಲಕವೇ ನಾವು ದೇವರ ಮನೆಯ ಮಕ್ಕಳಾಗಲು ಸಾಧ್ಯ ಅನ್ನೋದು ಬಸವಣ್ಣನವರ ಅಂತಿಮ ಸಂದೇಶ.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಈ ವಚನದಲ್ಲಿರೋ ನಮ್ಮವ ಅನ್ನೋ ಭಾವನೆ ಇವತ್ತಿನ ನಮ್ಮ ಸಮಾಜದಲ್ಲಿ ಕಾಣೋ ಧರ್ಮ, ಭಾಷೆ, ಪ್ರಾಂತ್ಯ ಅಥವಾ ರಾಜಕೀಯ ಸಿದ್ಧಾಂತಗಳ ಹೆಸರಿನಲ್ಲಿರುವ ಯಾವ ವಿಭಜನೆಗಳನ್ನ ತೊಡೆದು ಹಾಕೋಕೆ ನಮಗೆ ಸ್ಫೂರ್ತಿ ನೀಡಬಹುದು?